ಕರಾಟೆ ಕಲಿಯ ಹೊಡೆತಕ್ಕೆ ಚಿಕ್ಕಪ್ಪ ಕೊನೆಯುಸಿರೆಳೆದ ಘಟನೆ ನಂಜನಗೂಡು ತಾಲೂಕಿನ ಕಾರ್ಯ ಗ್ರಾಮದಲ್ಲಿ ನಡೆದಿದೆ. ಜಮೀನು ವಿಚಾರದಲ್ಲಿ ದಾಯಾದಿಗಳ ನಡುವೆ ನಡೆದ ಗಲಾಟೆ ಓರ್ವರ ಕೊಲೆಯಲ್ಲಿ ಅಂತ್ಯವಾಗಿದೆ. ಅಣ್ಣ ತಮ್ಮಂದಿರ ಗಲಾಟೆಯಲ್ಲಿ ಕೊಲೆಯಾದವರು ಕರಿಶೆಟ್ಟಿ. ಈ ಸಂಬಂಧ ಅಣ್ಣ ಶಿವಣ್ಣ ಶೆಟ್ಟಿ ಸೇರಿದಂತೆ ನಾಲ್ವರ ವಿರುದ್ಧ ಹುಲ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೊಲೆ ಪ್ರಕರಣ ದಾಖಲಾಗಿದೆ.
ಕೊಲೆ ಮಾಡಿಬಿಟ್ರು ಅವ್ರನ್ನ?
ಹ್ಞೂ, ಕೊಲೆ ಮಾಡಿಬಿಟ್ರು.
ಏನಕ್ಕೋಸ್ಕರ ಕೊಲೆ ಮಾಡಿದ್ರು?
ಈ ರಸ್ತೆಗೋಸ್ಕರ ಕೊಲೆ ಮಾಡವ್ರೆ.
ರಸ್ತೆಗೋಸ್ಕರ. ಯಾರ್ಯಾರು ಕೊಲೆ ಮಾಡಿದವರು? ಎಷ್ಟು ಜನ ಇದ್ದರು?
ನಮ್ಮ ದೊಡ್ಡಪ್ಪ ಮತ್ತು ಮಗ, ಅವನ ಮಗ ಸಿದ ನೀಲಮ್ಮ, ಮಲ್ಲಿಗಮ್ಮ ಅವರೆಲ್ಲ ಸೇರಿ ಕೊಲೆ ಕೊಲೆ ಮಾಡಿರೋದು.
ಹ್ಞೂ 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 ಅವರೆಲ್ಲ ಸೇರಿ ಕೊಲೆ ಮಾಡಿದ್ರ? ಆಸ್ತಿಗೋಸ್ಕರ ಕೊಲೆ ಮಾಡಿದ್ರ?
ಆಸ್ತಿಗೋಸ್ಕರನೇ ಕೊಲೆ ಮಾಡಿರೋದು.
ಇದ್ರ ಉದ್ದೇಶ ಆಸ್ತಿಗೋಸ್ಕರ ಅವರು ಕೊಲೆ ಮಾಡಿಸಿರೋದು.
ಹೌದು.
ಹ್ಞೂ ಇದಕ್ಕೆ ಮೂಲ ಕಾರಣ ಯಾರಾಗ್ತಿರೋದು?
ಮೂಲ ಕಾರಣ ಅಂದರೆ ರಾಜೇಶ್ ಅವ್ರ ಭಾವನೀಯ. ಅಲ್ಲಿ ಅವನೇ ಅಲ್ಲೇ ಇದ್ದಿದ್ದು, ಕರಾಟೆ ಮಾಸ್ಟರ್ ಮಾಡೋ ಕೆಲಸ ಹೋಗಿ ಅಲ್ಲೇ ಇದ್ದಿದ್ದು ಅವನು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಅವ್ನು ಕಳಿಸ್ಬಿಟ್ಟು ಈ ಕೆಲಸ ಮಾಡ್ಸ ಮಾಡ್ಸವ್ರೆ.
ಹ್ಞೂ ಹ್ಞೂ.